ಯಪ್ಪ ಜೇಕಯ್ಯ, ನೀನೇ? ಯಪ್ಪ, ಯಾಕೆ ಇಡ್ದೊರ್ಗ ಗಳಿಸ್ತೀಯ? ಯಾಕಿಲ್ ಕಣ್ಲಸ್ಮಕ್ಕ, ಹಿಂಗೆ ಸುಮ್ಮನೆ ಕಣೆ, ಯಾಕೆ ಹಿಂಗೆ ಆಗ್ಲಿಕ್ಕೆ ಬೈತಾವೆ? ಅಯ್ಯಯ್ಯಪ್ಪ, ಕೆಮ್ಮದು ಆಗ್ಲಿಸದು ನಿಂದೇ ಒಂಥರ ಕಣ್ಜಾಯ್ಕ. ಎಲ್ಲಿಗೆ ಹೋಗ್ತೀಯ? ಏ ತಡಿ, ಇಲ್ಲೇ ಹೋಗ್ಬೇಕು, ಇಲ್ಲ ಯಾಮಂತಕ ಹೋಗಿ ಬರ್ಬೇಕು, ತಡಿ ಬರ್ತೀನಿ. ಹಾಗಾದ್ರೆ ಎಲ್ಲಿಗೆ ಹಿಂಗೆ ಜಯಂ ಬಡ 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 ಹೋಗ್ತಾಳೆ? ಏ ಎಲ್ಗೆ ಹೋಗ್ತಾಳ? ಹ್ಞೂ ಬಾ, ಎಲ್ಗೆ ಹೋಗುತ್ತಮ್ಮ? ಹ್ಞೂ ತಡಿ ಬರ್ತೀನಿ, ಇಲ್ಲೇ ಯಾರ ಯಾರ ಮಂತಕ ಹೋಗಿ ಬರ್ಬೇಕು ಅಂತ ಹೋದ್ಲಮ್ಮ, ಎಲ್ಗೆ ಹೋಗ್ತಾಳ ಏನ? ಬಾ ನಿಂಗಜ್ಜಿ ಕುಕ ಹಾಲಿ ಉಂಡೆ. ಹ್ಞೂ ಉಂಡೆ ಕಣ್ಲಸ್ಮಕ್ಕ, ಇವಾಗಿನ ಉಂಡೆ ಹೊಟ್ಟೆ ತುಂಬ ಉಂಡು ಬಂದಿತ್ಲಾಗ ಉಂಟೆ ಸಿಗುಗಳು ಸಪ್ಪು ಮಾಡಿದ್ವಿ, ಹೊಟ್ಟೆ ತುಂಬ ಉಂಡು ಅಮ್ಮ. ಏ ಹೇಳ್ತಾ ಅಪ್ರೂಪದ ಸಾರಾದ್ರೆ ಹೊಟ್ಟೆ ತುಂಬ ಉಣ್ಬೋದು, ಉಂಟೆ ಸಿಗುಗಳು ಸೊಪ್ಪು ಚೆನ್ನಾಗಿರುತ್ತೆ. ಹ್ಞೂ ಬಾ ಕುಕ ಬಾ. ಅಲ್ಲ ಗಾರ್ಮೆಂಟ್ಸ್ಗೆ ಹೋಗಲ್ವೇ ಜಯಮ್ಮ? ಏ ಯಾಕೆ ಹೋಗಿಲ್ಲ ಮಾಲೆ? ನಾನು ಕೇಳೋಣ ಅನ್ಕಂಡೆ, ತಡಿ ಇಲ್ಲ ಯಾರ ಮಂತಕ್ಕ ಹೋಗ್ಬತ್ನಿ ಅಂದ್ಲಲ್ಲ, ಅದಕ್ಕೆ ನಾನು ಸುಮ್ಕಾದಿ. ಹ್ಞೂ ಕೇಳಲಿಲ್ಲ, ತಡಿ ಬರ್ಲಿ ಕೇಳೋಣ. ಗಾರ್ಮೆಂಟ್ಸ್ಗೆ ಹೋಗಿಲ್ವಿ ಜಯ ಕೈಯ ಅಂಬನದಲ್ಲಿ? ಹ್ಞೂ ಏನಂತಾಳೆ ನೋಡೋಣ. ಹ್ಞೂ ಯಾ ಅಲ್ಲ, ಒಂದಿನ ಹೋದ್ರು ಒಂದು ವಾರ ಹೋಗಲ್ವಲ್ಲಿ? ಅವು ಹಂಗೆ ಇಲ್ಲಿ ಹೋಗಾರು ಗಂಗಮ್ಮನ ಗೌರಮ್ಮ ಒಂದು ಏನು ಬಿಡಲ್ಲ, ಹಂಗೆ ಹೋಗ್ತಾರೆ. ಹಾಂ ಮೊನ್ನೆ ಅವತ್ತೊಂದಿನ ಒಂದಿನ ಹೋಗಿದ್ಲು, ಇನ್ನೊಂದಿನ ಅಲ್ಲೇ ತಿರ್ಗಿ ಹೋಗಿರ್ಲಿಲ್ಲ, ತಿರ್ಗ ಅವಾಗ ಎರಡು ದಿನ ಹೋದ್ಲು, ತಿರ್ಗಾ ನೀವು ಹೋಯ್ತು ಹೋಗಿಲ್ವ? ಹ್ಞೂ ಅಯ್ಯಪ್ಪ, ಅಯ್ಯಮ್ಗೆ ಯಾರು ರಜೆ ಕೊಡ್ತಾರೆ ಜಯಮ್ಗೆ? ಏ ಬರ್ತಾ ಇದ್ದಾಳೆ ಕಣಿ, ಅಲ್ಲೋಡಲ್ಲಿ ಯಾತ ಹಿಡ್ಕೊಂಡು ಬರ್ತಾ ಇದ್ದಾಳೆ ಬಡ ಬಡನ. ಎಲ್ಗೋಗಿದ್ಲ ಯಾತ ಹಿಡ್ಕೊಂಡು ಹಿಂಗೆ ಬರ್ತಾ ಇದ್ದಾಳೆ ಲಸ್ಮಕ್ಕ? ಏ ಯಾತ ತೊತ್ತಾ ಇದ್ದಾಳೆ, ಯಾತ ಹಿಡ್ಕೊಂಡವಳಮ್ಮ ಕೈಯಾಗೆ, ರಪ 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 ಬರ್ತಾ ಇದ್ದಾಳೆ ಯಾಕ? ಯಾತಾಯಿ ಜಯಮ್ಮ ಹಂಗೆ ಬಡ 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 ಹಿಡ್ಕೊಂಡ್ ಬರ್ತಾ ಇದ್ದಾಳೆ, ಯಾತ ತೊತ್ತಾ ಇದ್ದಾಳಮ್ಮ? ಏ ಯಾತಮ್ಮ, ನಾವು ಅದ್ನಿ ನೋಡ್ತಾ ಇದ್ವಿ ಸಣ್ಣಿಂಗ ಕೈಯ. ಹ್ಞೂ ಯಾತ ಬಡ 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 ಹಿಡ್ಕೊಂಡು ಬರ್ತಾ ಇದ್ದಾಳೆ, ಬಡ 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 ಓದ್ಲು, ಯಾತ ಬಡ ಬಡ ಹಿಡ್ಕೊಂಡ್ ಬರ್ತಾ ಇದ್ದಾಳಮ್ಮ, ನೋಡೋಣ ಅದೇ ತಡಿ ಯಾತಂತ. ಪಟ್ಲಕಾಯಿ ನಾವ್ ಯಾಕೆ ಜಯಕಾಯಿ ಹಂಗೆ ಹಿಡ್ಕೊಂಡ್ ಬರುತ್ತೆ ಅಂತ ನೋಡ್ತಾ ಇದೀವಿ. ಎಲ್ ತಂಜೆ ಯಾರು ಬಂದಿದ್ರು ಪಟ್ಲಕಾಯಿ ಮಾರಾರು? ಏ ಯಾರ ಕೊಟ್ರು ಕಣೆ ಲಸ್ಮಕ್ಕ. ಹ್ಞೂ ಹಿಂಗೇನೆ ಹ್ಞೂ ಯಾರನ ಜಯಮ್ಮ ತಗೊಂಡೋಗು ಅಂತ ಕೊಟ್ರು. ಹ್ಞೂ ಯಾರ ಕೊಟ್ಟಿದ್ ನನಗೆ. ಅಲ್ಲ ಎಲ್ಲನ ಬಂದಿದ್ರಿ ಅವಳೆ ತಾಯಿ, ನಾವು ತಕೊಬತ್ತೀವಿ, ನಮಗೂ ಪಟ್ಲಕಾಯಿ ಅಂದ್ರೆ ಇಷ್ಟ, ಪಟ್ಲಕಾಯಿ ಸಾರು ಮಾಡಿ ದೋಸೆ ಒಯ್ದು ಚೆನ್ನಾಗಿರುತ್ತೆ. ಏ ನನಗೂ ಯಾರ ಕೊಟ್ಟಿದ್ದು ಹಿಂಗೇನೆ. ಹ್ಞೂ ಪಟ್ಲಕಾಯಿ ಸಾರು ಮಾಡಿ ದೋಸೆ ಮಾಡ್ಕೊಂಡು ತಿನ್ನಮ್ಮ ಜಯಮ್ಮ ಅಂತ ಕೊಟ್ರು ಯಾರನ. ಹ್ಞೂ ನನಗೆ ಯಾರಾದ್ರೂ ಕೊಡ್ತಿರ್ತಾರೆ. ಹ್ಞೂ ಯಾತನಾಗ್ಲಿ ನಾನು ಕೇಳಲಿಲ್ಲ ಅಂದ್ರೂ ಕರೆದು ಕೊಡ್ತಾರೆ, ಯಾರ ಹಿಂಗೆ ಕರೆದು ಕೊಟ್ರು. ಹ್ಞೂ ನಮ್ಮ ಅಭಿಮಾನಿಗಳು. ವಾಸಮ್ ನಿಮ್ಗೆ ಯಾರಾದ್ರೂ ಯಾತಾನ ಕೊಡ್ತಿರ್ತಾರೆ, ನಮ್ಗೆ ಯಾತು ಕೊಡಲ್ಲಮ್ಮ ತಾಯಿ. ಹ್ಞೂ ನೀನು ನೋಡು, ಯಾರನ್ನ ಯಾತನ ಕೊಡ್ತಾನೆ ಇರ್ತಾರೆ. ಏ ನೀ ಬಿಡು, ನೀನೇ ಸರಿ. ಹ್ಞೂ ನೋಡಮ್ಮ, ನಿಂದೇನೋ ಅದೃಷ್ಟನೇ ತಾಯಿ, ನಮ್ಗೆ ಯಾತ ಯಾತ ಕೊಡಲ್ಲ ಜನಗಳು. ಹ್ಞೂ ನಿಮ್ಮ ಅಭಿಮಾನಿಗಳು ಹಂಗಾರೆ ಜಾಸ್ತಿ ಇದ್ದಾರೇನು? ಹ್ಞೂ ಕಣೆ ಲಸ್ಮಕ್ಕ. ಹ್ಞೂ ಯಾರಾದ್ರೂ ಯಾತನ ಕೊಡ್ತಾನೆ ಇರ್ತಾರೆ ನನಗೆ. ಹ್ಞೂ ನಾನು ಕೇಳಲಿಲ್ಲ ಅಂದ್ರೆ ಕೊಳ್ಳಮ್ ಜಯಮ್ಮ ನೀನು ಮಾಡ್ಕೊಂಡು ಉಣ್ಣು ಅಂತ ಕೊಡ್ತಾರೆ ಯಾರೇನಾಗ್ಲೇಳು. ಹ್ಞೂ ಅದಕ್ಕೆ ನಾನು ಪಟ್ಲಕಾಯಿ ತಗೊಂಬಂದೆ ದೋಸೆ ಮಾಡಮ್ಮ, ಪ ಒಂದೆರಡು ಕಡಲೆಬೇಳೆ ಎಲ್ಲ ನನ್ನ ಸೊಸೆ ಎಲ್ಲ ಊರಿಗೆ ಹೋಗಿದ್ದಾಳೆ, ಅದಕ್ಕೇನೆ ದೋಸೆ ಮಾಡಿ ಪಟ್ಲಕಾಯಿ ಸಾರು ಮಾಡೋಣ ಅಂತ.
ಮಾಡೋಗೋಗಿ ದಾಸ್ಗೂ ಆಗುತ್ತೆ, ಬೈನ ಮುದ್ಗೂ ಆಗುತ್ತೆ. ಹ್ಞೂ ಸಾರು ಮಾಡಿದ್ರೆ ಹೋಗು ಚೆನ್ನಾಗಿರುತ್ತೆ. ಏಟು ಏಟುದ್ದ ಇದಾವೆ ಹಂಗೆ ಪಟ್ಲಿಕಾಯಿ, ಎಂತ ಚೆನ್ನಾಗಿ ಇದಾವೆ ನಾಟಿ ಪಟ್ಲಿಕಾಯಿ. ಹ್ಞೂ ನಾನು ಟೌನಕ್ಕೋದ ತರೋಣ ಅಂತ ನೋಡ್ತೀನಿ, ಆ ಇಟು ಇಟ್ಟು ಸೊರಕಾಯಿ ಇದ್ದಂಗೆ ಇರ್ತವೆ. ಹ್ಞೂ ಇಂಥವಾಗ್ಬೇಕು ಪಟ್ಲಿಕಾಯಿ. ಹ್ಞೂ ಇಲ್ಲಿ ಯಾರನ ಹಾಕಿದ್ರೇನ ಕೊಟ್ಟವ್ರಿ. ಏ ಹಾಕಿದ್ರು ಬಿಟ್ಟಿದ್ರು, ಯಾರ ಕೊಳ್ಳಮ್ಮ ನೀನ್ ಗೆಲ್ಡ ಅಂತ ಕೊಟ್ರಮ್ಮ, ಇಸ್ಕೊಂಡು ಬಂದು. ಹ್ಞೂ ನಾನೇನು ಯಾತನೋ ಈಗ ಕೊಟ್ಟಿದ್ದ ಬೇಡ ಅನ್ಬಾರ್ದು ನೋಡಿ. ಯಪ್ಪ ಜಯಮ್ ನೋಡಿ ಅವ್ರು ಜಂಬ ದೌಲತ್ತು ಅಂತಾರೆ. ಅದಕ್ಕೆ ನಾನು ಯಾತನ ಕೊಡ್ಲಿ ತತ್ತರ್ರಿ ತತ್ತರ್ರಿ ಅಂತ ಇಸ್ಕೊಂಡು ಬಂದ್ಬಿಡ್ತೀನಿ. ಹ್ಞೂ ಕೊಳ್ಳಮ್ಮ ನಿನ್ಗೆ ಎಲ್ಡ ಅಂದ್ರೆ ಕೊಳ್ಳ ಕೊಡ್ರ ತತ್ತರಪ್ಪ ಅಂತ ಇಸ್ಕೊಂಡು ಬಂದು. ಹ್ಞೂ ಅಲ್ಲ ಪಾಟ್ಲಕಾಯಿ ಈಗೆಲ್ಲ ಕಿತ್ಕೊ ಬಂದಿರಂಗೆ ಇದಾವ ಕಣೆ ಎಲ್ಲಸ್ಮಕ್ಕ. ಹ್ಞೂ ಕಿತ್ಕೊಂಬಂದಿರವ ಏಳು ಎಲ್ಲ ಓದ್ಕೊಂಬಂದವಳೆ, ಯಾರ ಕೊಟ್ರು ಅಂತ ಬಿಲ್ಡಪ್ ಕೊಡ್ತಾಳೆ ನಮ್ಮ ಮಂದಿ. ಹ್ಞೂ ಯಾರ ಮಂತಗೋ ಐತಿ ಕಣೆ ಪಟ್ಲ ಗಿಡ, ಯಾರ ಮಂತಗೋ ನೋಡಿದೀನಿ. ಇಲ್ಲಿ ಒಟ್ನಲ್ಲಿ ಯಾರ ಆಯ್ಕೆ ಬಡ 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 ಓದ್ಲ, ಅದಕ್ಕೆ ನಾನು ಯಾಕೆ ಹಿಂಗೆ ಹೋಗ್ತಾಳೆ ಅಂತ ಅನ್ಕಂಡು. ಹ್ಞೂ ಎಲ್ಲನ ಯಾತನ ಯಾರ ಮಂತಗನ ಹಾಕ್ಲಿ, ಎರಡು ಹಸ್ರುಗಾಯಿ ಗಿಡ ಹಾಕ್ಲಿ, ಎರಡು ಬದನೆ ಗಿಡ ಹಾಕ್ಲಿ, ಏ ಕಿತ್ಕೊಂಡ್ ಬಂದ್ಬಿಡ್ತಾಳೆ. ಆತನಾಗ್ಲಿ ಅಪ್ಪನ ಕೈ ಕುತ್ಕಣ ಎಲ್ಲನ ಹೋಗ್ಲಿ. ಹ್ಞೂ ಏನಿಲ್ಲ ಅಯ್ಯಪ್ಪ, ಅವ್ರು ಏನು ಅನ್ಕೊಂತಾರೆ ಏನು ಅಂಬಲ್ಲ. ಹ್ಞೂ ನೋಡಿ ಕಿತ್ಕೊಂಡು ಬಂದವಳು ಎಲ್ಲಾನ ಏನು ಬಿಲ್ಡಪ್ ಕೊಡ್ತಾಳೆ. ನನ್ಗೆ ಯಾರ ಕೊಟ್ಟರು ಕೊಳ್ಳಮ್ ನೀನು ಎರಡು ಮಾಡ್ಕೊಂಡು ಉಣ್ಣು ಅಂತ ಕೊಟ್ರು ಅಂತಾಳೆ. ಏ ಬೋಲ್ ಕಳ್ದುಲ್ಲೋ, ಬೋಲ್ ಒಳ್ಳೇದಲ್ಲೋ. ಹ್ಞೂ ಹೇಳು ಎಲ್ಲನ ತಕೊಂಡ್ ಬಂದವಳೆ. ಹ್ಞೂ ಇಲ್ಲಿ ನಿಂತಾಗ ನೋಡಿ ಹಂಗೆ ಹೇಳ್ತಾಳೆ. ಏ ಬೋಲು ಒಳ್ಳೇಳಲ್ಲ ಕಣಿ, ಸ್ವಾಸಿ ಇಲ್ಲ ಅದಕ್ಕೇನಿ. ಹ್ಞೂ ಸಾರು ಮಾಡ್ಬೇಕಲ್ಲ ಅದಕ್ಕೆ. ಹ್ಞೂ ಈಗ ಎದ್ದಾಗಿಂದಾನು ಲಸ್ಮಕ್ಕ ಅತ್ಲಾಗಳಿಂದಾಗ ಟೀ ಸೊಪ್ಪು ಹಿಡ್ಕೊಂಬಂದ್ಲು, ಇತ್ಲಾಗಿಂದಾನ ಸಕ್ಕರೆ ಹಿಡ್ಕೊಂಬಂದ್ಲು. ಸ್ವಾಸಿ ಇಲ್ದಾಗ ಅವಳು ಕಾಪಿ ಕಾಸದಂತೂ ಅರ್ಕ ಅರ್ಕಪ್ರ ಕಣೆ ಅರ್ಕಪ್ರ. ಹ್ಞೂ ಅತ್ಲಾಗಳಿಂದಾನ ಹಾಲು ಇಸ್ಕೊಂಬಂದ್ಲು, ಮೂರು ಕಡೆಗಳಿಂದ ತಂದ್ಲಮ್ಮ ಒಂದೊಂದು ಐಟಮ್. ಹ್ಞೂ ಅವಳು ಸ್ವಾಸಿ ಹೊರಗೆ ಬರಲ್ಲ ಹಂಗೆ ಮಾಡ್ತಾಳೆ ಕಣ್ ಲಸ್ಮಕ್ಕ. ಹ್ಞೂ ಎದ್ದ ಕಾಪಿ ಕಾಸಕ್ಕೆ ಹ್ಞೂ ಅತ್ಲಾಗಳಿಂದ ಒಂದು ಚಮಚ ಯಾರ ಮನ್ಯಾಗ ಟೀ ಸೊಪ್ಪು ಇಸ್ಕೊಂಬಂದ್ಲು, ಅತ್ಲಾಗಳಿಂದನ ಯಾರ ಮನ್ಯಾಗನ ಒಂದು ಲೋಟ ಸಕ್ಕರೆ ಇಸ್ಕೊಂಬಂದ್ಲು. ಹ್ಞೂ ಹಿಂಗೆ ಬರೀ ಅವಳು ಬರೀ ಅವ್ರ ಕಾಪ್ರನೇ. ಏ ಈಗ್ಲಿಂದ ಅಲ್ಲ ಮೊದ್ಲಿಂದ ಟಿನು ಅವಳ್ದ ಅಂತ ಕಾಪ್ರ ನೀನು ಏನು ವಾಸ್ತಾಗ ಮಾಡ್ತೇನೆ ಸಣ್ಣಿಂಗಮ್ಮ ಅವಳನ್ನ. ಏ ಅವಳು ಮೊದ್ಲಿಂದನೂ ಅಂತ ಕಾಪ್ರನೇ ಹೇಳು, ನೆಟ್ಟಗೆ ಅಡುಗೆ ಮಾಡಲ್ಲ ಏನಿಲ್ಲ. ಹ್ಞೂ ಏಟೋ ಬದುಕು ಮಾಡ್ತಾಳೆ ಅನ್ಕೋಬೇಕು. ಅಗಳೆಗಳೆ ನಾನು ಮರ್ತೇ ಬಿಟ್ಟೆ ಕಣೆ ಸಣ್ಣಿಂಗಕ್ಕಯ್ಯ, ಗಾರ್ಮೆಂಟ್ಸ್ಗೆ ಹೋಗಿಲ್ಲ ಯಾಕೆ ಜಯಕಯ್ಯ ಅಂತ ಕೇಳ್ಬೇಕಾಯ್ತು, ಯಾಕೆ ಮರ್ತೇ ಬಿಟ್ಟೆ. ಹ್ಞೂ ಕೇಳ್ಬೇಕಾಯ್ತು ಅದಲ್ಲಿ. ಹ್ಞೂ ಕಣೆ ಯಾಕನ ಹೋಗಿಲ್ಲ ಇವತ್ತು. ಹ್ಞೂ ಯಾಕೆ ಹೋಗಿಲ್ಲ ಗಾರ್ಮೆಂಟ್ಸ್ಗೆ, ಇವೆರಡು ದಿನ ಹೋಗೋಳ ಹಿಂಗೆ. ಏ ಅಲ್ಲಂತೂ ಬಿಡತ್ತ. ಹ್ಞೂ ಏನಂತೆ ಸುಮ್ಮ ಮಾತಾಡಿದ್ದು ಮಾತಾಡಿದ್ದೆ ಅಂತೆ ಒಂದು ಐದು ನಿಮಿಷ ಬಾಯಿ ಸುಮ್ಮನಿರಲ್ಲಂತೆ. ಆ ಸೂಪ್ರೈಸರ್ ಚಂದಾಕ್ ಬೈತಾನಂತೆ. ಇಲ್ಲೇ ಈ ಪಾಟಿ ಮಾತಾಡ್ತಾಳೆ ಗಾರ್ಮೆಂಟ್ಸ್ನ ಕೇಳೋನೇನಮ್ಮ. ಹ್ಞೂ ಅಲ್ಲಿ ಮೊದಲೇ ಜನ ಪಿತ್ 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 ಎಂತಿರ್ತಾರಂತೆ, ಅದ್ರಾಗೆ ಇನ್ನು ಮಾತಾಡ್ದಂಗೆ ಇರ್ತಾಳೆ. ಹ್ಞೂ ಇಲ್ಲಿ ಯಾರನ ಒಬ್ರು ಇಲ್ಲ ಅಂದ್ರೆ ಹುಡಿಕೊಂಡ್ ಬರ್ತಾಳೆ. ಲಸ್ಮಕ್ನ ನಿಂಗೆ ಜಿನ ಐತೆ ಮಾತಾಡೋಣ ಅಂತೇಳಿ ಹುಡಿಕೊಂಡ್ ಬರ್ತಾಳೆ. ಅಲ್ಲಿ ಕೇಳ್ಬೇಕು ಮೊದಲೇ ಜನ ಜಿತ್ತಾಗೆ ಜನ ಜಿತ್ತಾಗ ಇನ್ನೂ ಬಿಲ್ಡಪ್ ಜಾಸ್ತಿ. ಏ ನಾನು ಹಂಗೆ ಹಿಂಗೆ ನಮ್ಮೂರಾಗ ನಾನು ಹಂಗೆ ಮತ್ತೆ ಹ್ಞೂ ನಾನು ಏನಿಲ್ಲ ಹಂಗೆ ಹಿಂಗೆ ಅಂತ ಹೇಳಿರ್ತಾಳಲ್ಲ ಗಾರ್ಮೆಂಟ್ಸ್ನಾಗೆ. ಹ್ಞೂ ಮತ್ತೆ ಹ್ಞೂ ಹಂಗೆ ಹೇಳಾಳಂತೆ. ಹ್ಞೂ ನಾನು ಹಂಗೆ ಏನು ಕೆಲಸ ಕೊಟ್ರೆ ಮಾಡ್ತೀನಿ, ನಾನು ಹಂಗೆ ಹಿಂಗೆ ಅಂತ ಹೇಳ. ನಮ್ಮ ಮನ್ಯಾಗೆ ಹಂಗಿದ್ದೀವಿ ಹಿಂಗಿದ್ದೀವಿ, ನಾವು ತುಂಬ ಸಾಹುಕಾರರು, ನಮಗೇನು ಇದ್ರಾಗೆ ಮಾಡ್ಕೊಂಡು ತಿನ್ಬೇಕಂಬೋದೇನಿಲ್ಲ. ಹ್ಞೂ ನಾವು ನಾವು ಆ, ಕೂಲಿ ಮಾಡೋರಲ್ಲ, ಏನೋ ಸುಮ್ಮನೆ ಬೇಜಾರಕ್ಕೆ ಬರೋದೇನಿ ಅಂತ ಹೇಳೋಳಂತೆ. ಹ್ಞೂ ಕರೆಕ್ಟ್. ಹ್ಞೂ ನಮ್ಮೂರಿಂದು ಅಯ್ಯಮ್ಮ ಸರಸ್ವತಿ ಅಯ್ಯಮ್ಮ ಹಂಗಂತಿತ್ತು, ಲಸ್ಮಕಯ್ಯ ಜಯಕಯ್ಯ ಅಲ್ಲಿ ಗಾರ್ಮೆಂಟ್ಸ್ನಾಗೆಲ್ಲ ನಾವೇನು ಕೂಲಿ ಮಾಡೋರಲ್ಲ, ನಮ್ಮ ಮನೆಗೆ ಸುಮ್ಮನೆ ಬೇಜಾರ, ನಾನು ನನ್ನ ಸೊಸೆ ಸುಮ್ಮನೆ ಕೂತ್ಕೊಂಡಿರ್ತೀನಿ, ನನ್ನ ಸೊಸೆ ಎಲ್ಲ ಬದುಕು ಮಾಡ್ತಾಳೆ, ಅದಕ್ಕೇನೆ ಅತ್ತೆ ಹೋಗತ್ತೆ ಅತ್ತ ಅಂತ ಹೇಳಿ ನಮ್ಮ ಅತ್- ನಮ್ಮ ಸೊಸೆ ದಿನ ಒಂದೊಂಥರ ತಿಂಡಿ ಮಾಡ್ಕೊಡ್ತಾಳೆ, ಅದಕ್ಕೆ ನೀರನ್ನೆಲ್ಲ ಬ್ಯಾಗಿಗೆಲ್ಲ ಹಾಕಿ ರೆಡಿ ಮಾಡ್ತಾಳೆ, ಬಾಕ್ಸ್ ಎಲ್ಲ ರೆಡಿ ಮಾಡ್ತಾಳೆ, ಅದಕ್ಕೆ ನಾನು ಏನಿಲ್ಲ ಸ್ನಾನ ಮಾಡ್ಕೊಂಡು ಬಂದು ಬಿಡೋದೇನೆ ಅಂತ ಹೇಳೋಳಂತೆ. ಹ್ಞೂ <laughs> ಸರಿ ನೋಡಿರಿ, ಸೇರೋದೇ ಇಲ್ಲ, ಮಾತಾಡ್ಸೋದೇ ಇಲ್ಲ. ಹ್ಞೂ ನೋಡಮ್ಮ ಏನು ಬಿಲ್ಡಪ್ ಕೊಟ್ಕೊಂಡು ಅಲ್ಲಿ ಗಾರ್ಮೆಂಟ್ಸ್ನಾಗ ಬಿಲ್ಡಪ್ ಕೊಟ್ಟಿರೋದ. ಹ್ಞೂ ಬಲು ಒಳ್ಳೆ ಹೇಳಲ್ಲ ಕಣಮ್ಮ ತಾಯಿ. <laughs> ಏನು ಅಂತಗಂತೂ ಬಿಡತ್ತ. ಹ್ಞೂ ನಾವೇನೋ ಹೊರಗೆ ಕುಕ್ಕೊಂಡಿರ್ಬೇಕು, ನಾನು ನಮ್ಮ ಸೊಸೆ ನಮ್ಮ ಅಜ್ಜ ಏನೋ ಹೊರಗೆ ಕುಕ್ಕೊಂಡಿರ್ಬೇಕು, ನೋಡ್ಬೇಕಣ್ಣ ನಿಂಗೆ ಕೈ ಅವಳ. ನಾವಂತೂ ಸುಮ್ಮನೆ ನೋಡ್, ನನ್ನ ಸೊಸೆ ಅಂತೂ ಬಾಯಿ ಮೇಲೆ ಕೈ ಕೆಣ್ಣತ್ತಾಳೆ. ಇನ್ನೇನು ಮಾಡ್ತೀಯಮ್ಮ, ನಾವು ಸುಮ್ಮನೆ ನೋಡ್ತೀವಿ ಅಷ್ಟೇ, ನಾವಿನ್ನೇನೇನು ಮಾತಾಡಕ್ಕೆ ಹೋಗೋದೇ ಇಲ್ಲ. ಇವಾಗ ಹೇಳ್ತಾಳೆ ತಡಿ, ಪಟ್ಲಕಾಯಿ ಸಾರು ಮಾಡಿ, ಪಟ್ಲಕಾಯಿ ಸಾರು ಮಾಡಿದ್ದೆ, ಇನ್ನೂ ಟ್ಯಾಂಕಿನ ತಕ ಹೋಗ್ತಾವ ಪಟ್ಲಕಾಯಿನ ತೊಳ್ಕೊಂಬರಕ್ಕೆ. ಹ್ಞೂ ಪಟ್ಲಕಾಯಿನ ಯಾರಿತಾಯ ಕುಕ್ಕಂತಾಳೆ ಹೊರಗೆ ಹೊರಗೆ ಒಬ್ರನ್ನ ಮಾತಾಡ್ಸೋದು, ತಿರ್ಗಾ ಒಂದು ಟ್ಯಾಂಕಿನ ತಕ್ಕ ತಗೊಂಡೋಗ್ತಾಳೆ ಪಟ್ಲಕಾಯಿ ತೊಳ್ಕೊಂಬರಕ್ಕೆ, ಅಲ್ಲಿ ತಗೊಂಡೋಗಿ ತೊಳ್ಕೊಂಡು ಅಲ್ಲಿ ಇನ್ನೊಬ್ರನ್ನ ಮಾತಾಡಿಸ್ತಾಳೆ. ಹ್ಞೂ ಏ ಹೋಗು ಒಂಥರ ವಿಚಿತ್ರ ಕಣಮ್ಮ, ಎಲ್ಲ ಟ್ಯಾಂಕಿನ ತಗೆ ಆಗೋಗ್ಬೇಕು ಅವಳ್ದು. ಹ್ಞೂ ಮತ್ತೆ ಈಗಲೇ ಯಾತನ ಆಗಲಿ ತೊಳಿಯಕ್ಕೆ ಒಂದು ಎಟ್ಟೇ ಇರ್ಲೇಳು, ಒಂದು ಲೋಟ ಕಾಪಿ ಕುಡ್ದಿರ ಲೋಟ ಇರ್ಲೇಳು, ಟ್ಯಾಂಕಿನ ತಕ ಕೂತ್ಕೊಂಡು ಓಡೋಗ್ತಾಳೆ. ಹ್ಞೂ ದೇವ್ರಾಣೆಗೂ ಬರೇ ಟ್ಯಾಂಕಿನ ತೆಗಿನಿ, ಬರೇ ಟ್ಯಾಂಕಿನ ತೆಗಿನಿ ಯಾವಾಗ್ಲೂ. ಏ ಒಂದು ಕೈ ತೊಳ್ಕೊಂಬಕ್ಕಾಗ್ಲಿ ಉಂಡ್ರದೊಂದು ಕೈ ತೊಳ್ಕೊಂಬಕ್ಕೂ ಅಲ್ಲಿಗೆ ಹೋಗ್ತಾಳೆ. ಅಲ್ಲಿ ಯಾರನ್ನ ಬಟ್ಟೆ ಒಗ್ಯಾರ ಇದ್ರಂತೂ ಬರೋದೇ ಇಲ್ಲ, ಅವ್ರನ್ನ ಬಿಡಲ್ಲ ಆಸಿಕೆ. ಹ್ಞೂ ಒಗಿಬೇಕು ಉಜ್ಜಬೇಕು, ಆಕೆ ತಾಯಿ ಒಂದಿಟ್ಟು ಸೋಪಿನ ಪುಡಿನ ಏ ಕಂಫರ್ಟಾಗಿ ಜಾಲ್ಸಾಕು ಅಂತ ಹೇಳೋದು. ಯಪ್ಪ ನೋಡ್ಬೇಕು ಈ ಬಟ್ಟೆ ಒಗ್ಯಾಗ ಯಾವ ಥರ ಒಂದು ಹೇಳೋದಲ್ಲೇ ಬರಲ್ಲ ಅವಳು. ಹ್ಞೂ ಯಾರಿಗನ ಯಾವ ಥರ ಹೇಳೋದೇ ಅವಳು ಸುಮ್ಮನೆ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಜಯಕ್ಕಯ್ಯ ಪಾಟ್ಲಿಕಯ್ಯ ಎಲ್ಲಿ ಕಿತ್ಕೊಂಬಂದ್ಲೋ ಎಲ್ಲಿ ಕತ್ಕೊಂಬಂದ್ಲೋ ಗೊತ್ತಿಲ್ಲ, ಇಲ್ಲಿ ನನಗೆ ಯಾರೋ ಕೊಟ್ಟರು. ಹ್ಞೂ ಜಯಮ್ಮ ಕೊಳ್ಳಮ್ಮ ನೀನಲ್ಲಿ ಮಾಡ್ಕೊಂಡು ಉಣ್ಣು ಅಂತ ನನ್ನ ಜನ ಇಷ್ಟಪಟ್ಟು ಕೊಟ್ಟರು, ನನಗೆ ಯಾರ ನಾತ್ ಕೊಡ್ತಾರೆ ಅಂತ ಹೇಳಿ ಏನು ಬಿಲ್ಡಪ್ ಕೊಡ್ತಾಳೆ ನೋಡ್ರಿ. ಹ್ಞೂ ಕಳ್ತನ ಮಾಡ್ಕೊಂಬಂದಿರೋ ಪಾಟ್ಲಿಕಾಯಿನ ನನಗೆ ಯಾರ ಕೊಟ್ಟವ್ರೆ ಅಂತ ಏನು ಬಿಲ್ಡಪ್ ಕೊಡ್ತಾಳೆ, ನಮಗೇನು ಗೊತ್ತಾಗಲ್ಲ ನಮ್ಮಂಗೆ. ಎಲ್ಲೋ ಕಿತ್ಕೊಂಬಂದವಳೆ. ಹ್ಞೂ ಯಾರನ್ನ ಬೈಕೊಂಡಾಗ ಗೊತ್ತಾಗುತ್ತಾಳೆ. ಹ್ಞೂ ಹ್ಞೂ ಕಿತ್ಕೊಂಬಂದ್ಬಿಡ್ತಾಳೆ ಅವಳು, ಯಾವಂತಗನೆ ಯಾತನ ಇರ್ಲೇಳು, ಯಾರೇನೋ ನಂಬ್ಲೇಳು ಅಂತ ಕಿತ್ಕೊಂಬಂದ್ಬಿಡ್ತಾಳೆ. ನೋಡ್ತಾ ಇರ್ರಿ ಇನ್ನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪೇ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್ ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.